ಇದು ವೇರ್ ಮಾಡಿದ್ರೇ ಗೊತ್ತಾಗೋದು ಅಂತ ಹೇಳ್ಬಿಟ್ಟು ನಾನು ವೇರ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೇನೆ. ಎಷ್ಟು ಚೆನ್ನಾಗಿದೆ ನೋಡಿ ಇದು.
ಇದು ಲಕ್ಷ್ಮಿ ಬರೋದಿಲ್ಲ, ನಾನ್ ಐಡಲ್ ಬರುತ್ತೆ. ಅಂಡ್ ಇದ್ರಲ್ಲಿ ಬಂದ್ಬಿಟ್ಟು ಸೆಂಟರ್ ಅಲ್ಲಿ ಒಂಥರ ಫ್ಲವರ್ ಡಿಸೈನ್ ಅಲ್ಲಿ ನೋಡಿ ಎಷ್ಟು ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ ಅಂದ್ರೆ ಮೊಹರತಮ್ ಡಿಸೈನ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ಇದು ಬಂದ್ಬಿಟ್ಟು ನಿಮ್ಗೆ ಲಕ್ಷ್ಮಿ ಡಿಸೈನ್ ತುಂಬಾ ಚೆನ್ನಾಗಿ ಬಂದಿದೆ. hipbelt ಇದು ಸಿಂಗಲ್ ಪೆಂಡೆಂಟ್, ಲಾಸ್ಟ್ ಅಲ್ಲಿ ಗೋಲ್ಡ್ ಬೀಡ್ಸ್ ಬರುತ್ತೆ ನೋಡಿ, ಸಕ್ಕದಾಗಿದೆ. ಅಂಡ್ ಡಿಸೈನ್ ನಿಮ್ಗೆ ಇವಾಗ ಗೊತ್ತಾಗ್ತಿದೆ ಅಂತ ಅನ್ಕೋತೀನಿ, flower design. Hello, welcome back to my YouTube channel Adya jewellery vlog. ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಸಖತ್ತಾಗಿ ಸೂಪರ್ ಆಗಿದೆ ಅಂತ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ವಿಡಿಯೋಸ್ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದ ಒಂದು ಬೆಲ್ ಐಕನ್ ಪ್ರೆಸ್ ಮಾಡಿದ್ರೆ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ, ವಿಡಿಯೋಸ್ನ ಫಸ್ಟ್ ನೋಡ್ಬೋದು. ಅಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತೀವಿ ಅಂತ ಎಲ್ಲರೂ ಕೂಡ ತುಂಬಾ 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 thanks ಅಂತ ಹೇಳಕ್ ಇಷ್ಟಪಡ್ತೀನಿ. ಗೈಸ್, ಇವತ್ತಿನ ಕಲೆಕ್ಷನ್ಸ್ ಅಲ್ಲಿ ಮೋಸ್ಟ್ ರಿಕ್ವೆಸ್ಟೆಡ್ ಕಲೆಕ್ಷನ್ಸ್ ನೆತ್ತಿ ಚುಟ್ಟಿ ಮತ್ತೆ hipbelt. ಇವತ್ತು ಎರಡು ಕಲೆಕ್ಷನ್ಸ್ ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. Because ಹೊಸ ಸ್ಟಾಕ್ ಅಲ್ಲಿ ನಾನೇ ಹೋಗಿ ತಂದಿದ್ರಿಂದ ನನಗೆ ಇಷ್ಟ ಆಗುವಂತಹ ಸಾಕಷ್ಟು ಕಲೆಕ್ಷನ್ಸ್ ತಗೊಂಡ್ ಬಂದಿದ್ದೀನಿ. ಸೊ ತುಂಬಾನೇ ಕಲೆಕ್ಷನ್ಸ್ ಇದೆ, ಅಷ್ಟನ್ನು ಕೂಡ ಇವತ್ತಿನ ವಿಡಿಯೋಸ್ ಅಲ್ಲಿ ನಾನು ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಅಂಡ್ ಎಸ್, ಇಲ್ಲ ತುಂಬಾ ಬಜೆಟ್ ಫ್ರೆಂಡ್ಲಿ, 550 ರುಪೀಸ್ ಇಂದನೂ ಕೂಡ ಇವತ್ತು ನಿಮಗೆ ಹಿಪ್ ಬೆಲ್ಟ್ಗಳು ಸ್ಟಾರ್ಟ್ ಆಗುತ್ತೆ. ಅಂಡ್ ನೆತ್ತಿ ಚುಟ್ಟಿಗಳು ಸ್ವಲ್ಪ ಕಾಸ್ಟ್ ಹೈ ಆಗಿರುತ್ತೆ, because ಎಲ್ಲ ಕೂಡ ಪ್ರೀಮಿಯಂ ಏಡಿ ಸ್ಟೋನ್ಸ್ ಅಲ್ಲಿ ತಂದಿದ್ದೀನಿ. Because normal ಯಾವುದು ಕೂಡ ಅಷ್ಟು ಚೆನ್ನಾಗಿಲ್ಲ, ನನ್ಗೆ ಚೆನ್ನಾಗಿದೆ ತರ ಅನ್ನಿಸ್ಲೇ ಇಲ್ಲ. ಹಾಗಾಗಿ because ನಾನೆಲ್ಲ ಕೂಡ ಗ್ರ್ಯಾಂಡ್ ಆಗಿ ಚೆನ್ನಾಗಿರೋ ಜುವೆಲ್ಸ್ ನ ತರ್ತೀನಿ ಅಂದ್ರೆ ಅದಕ್ಕೆ ಮ್ಯಾಚ್ ಆಗೋ ತರ ನೆತ್ತಿ ಚುಟ್ಟಿ ನೀವು ಕೇಳ್ತೀರಾ. ಆ ಜುವೆಲ್ಸ್ ನ ಹಾಕೊಂಡಾಗ ನೆತ್ತಿ ಚುಟ್ಟಿ ಕೂಡ ಮ್ಯಾಚ್ ಆಗ್ಬೇಕು ಅನ್ನೋ ಇದ್ರಲ್ಲಿ ಅದೇ ತರ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ನೆತ್ತಿ ಚುಟ್ಟಿಗಳನ್ನ ನಾನು ತಗೊಂಡ್ಬಂದಿರುವಂತದ್ದು. ಎಸ್, ಇವತ್ತು ಆ ತರ ಎಲ್ಲ ಕಲೆಕ್ಷನ್ಸ್ ತೋರಿಸ್ತೀನಿ. ಇದಕ್ಕೆ ನಾನು ಜಾಸ್ತಿ ಕಲೆಕ್ಷನ್ಸ್ ಬೇಕು ಅನ್ನೋ ದಯವಿಟ್ಟು ನನ್ನ instagram ಪೇಜ್ನ ಫಾಲೋ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಎಸ್ ಬನ್ನಿ ಕಲೆಕ್ಷನ್ಸ್ ತೋರಿಸ್ತೀನಿ. ಗೈಸ್ ಸಾರಿ, ಆಕ್ಚುಲಿ ನನಗೆ ಇದನ್ನ ವಿಡಿಯೋಸ್ನ ಮಾಡ್ಕೊಂಡ್ಬಿಟ್ಟು ಆಮೇಲೆ ಎಕ್ಸ್ಪ್ಲೇನ್ ಮಾಡೋಕೆ ಅಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೇನೆ ಇವತ್ತು ಹಾಗೆ ಎಕ್ಸ್ಪ್ಲೇನ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ. ಸೊ ಎಸ್, this beautiful ಆಗಿರುವಂತಹ ಈ ಒಂದು hipbelt, ಇದು ಲಕ್ಷ್ಮಿ ಬರೋದಿಲ್ಲ, ನಾನ್ ಐಡಲ್ ಬರುತ್ತೆ. ಅಂಡ್ ಇದ್ರಲ್ಲಿ ಬಂದ್ಬಿಟ್ಟು ಸೆಂಟರ್ ಅಲ್ಲಿ ಒಂಥರ ಫ್ಲವರ್ ಡಿಸೈನ್ ಅಲ್ಲಿ ಪೆಂಡೆಂಟ್ ಬರುತ್ತೆ. ತುಂಬಾ ಚೆನ್ನಾಗಿದೆ ಗೈಸ್. ಅಂಡ್ ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ಸಖತ್ತಾಗಿ ಬಂದಿದೆ. ಅಂಡ್ ಇದು ಫುಲ್ಲು ಎಲ್ಲ ಕೂಡ ಡಿಸೈನ್ ಬರುತ್ತೆ, ಪ್ಲೇನ್ ಬರೋದಿಲ್ಲ, ಡಿಸೈನ್ ಬರುತ್ತೆ. ಅಂಡ್ ಇಲ್ಲಿ ಸುತ್ತಲೂ ಕೂಡ ಪಿಕಾಕ್ ಡಿಸೈನ್ ಬರುತ್ತೆ ನೋಡಿ, ಫುಲ್ ಪಿಕಾಕ್ ಡಿಸೈನು. ಮತ್ತೆ ಇಲ್ಲೂ ಕೂಡ ಲಾಸ್ಟ್ ಅಲ್ಲಿ ಗೋಲ್ಡನ್ ಬೀಡ್ಸ್ ಟೈಪ್ ಅಲ್ಲಿ ಬರುತ್ತೆ. ಸೊ ತುಂಬಾನೇ ಗ್ರ್ಯಾಂಡ್ ಆಗಿ ಕೂಡ ಕಾಣಿಸುತ್ತೆ. ನಿಮ್ಗೆ ಯಾರಿಗಾದ್ರೂ ಬೇಕು ಅಂದ್ರೆ ಸ್ಕ್ರೀನ್ ಶಾಟ್ ತಗೊಂಡು ನೀವು ನಿಮ್ಮ ಬುಕಿಂಗ್ ನ ಮಾಡ್ಕೋಬಹುದು. ತುಂಬಾ ಚೆನ್ನಾಗಿ ಬಂದಿದೆ. ಎಸ್, ನೋಡ್ತಾ ಇರ್ಬೋದು, ಕ್ವಾಲಿಟಿ ಆಗಿರ್ಬೋದು, ಫಿನಿಶಿಂಗ್ ಆಗಿರ್ಬೋದು, ಸಖತ್ತಾಗಿ ಬಂದಿದೆ ಗೈಸ್. ಪ್ಲೀಸ್ ಇವತ್ತು ಒಂದ್ ದಿವಸ ಅಡ್ಜಸ್ಟ್ ಮಾಡ್ಕೊಳ್ಳಿ, ನನ್ಗೆ ಇವಾಗ ಆಮೇಲೆ ಮತ್ತೆ ವಾಯ್ಸ್ ಕೊಡಕ್ ಆಗೋದಿಲ್ಲ, ಹಂಗಾಗಿ ಇದೆಲ್ಲ ಹೇಳ್ತಿದ್ದೆ. ಅಂಡ್ ಬ್ಯೂಟಿಫುಲ್ ಆಗಿರುವಂತಹ ಈ ಒಂದು hipbelt ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ 999 ಫ್ರೀ ಶಿಪ್ಪಿಂಗ್ ಆಗುತ್ತೆ. ₹999 ಫ್ರೀ ಶಿಪ್ಪಿಂಗು. ಅಂಡ್ ಗೈಸ್ ಏನ್ ಗೊತ್ತಾ, ನಾನೇನಾದ್ರೂ ಇದನ್ನ ಪ್ಯಾಕಿಂಗ್ ಮಾಡಿ ಕಳಿಸ್ಬೇಕು ಅಂತಂದ್ರೆ ನೀಟಾಗಿ ಬಾಕ್ಸ್ ಪ್ಯಾಕಿಂಗ್ ಮಾಡ್ತೀನಿ. ಲೈಕ್ ಅಲ್ಲಿ ಬಾಕ್ಸಸ್ ಕಾಣಿಸ್ತಿದೆಯಲ್ಲ ನಿಮ್ಗೆ, ಆ ತರ ಪ್ಲಾಸ್ಟಿಕ್ ಬಾಕ್ಸ್ ಹಾಕ್ಬಿಟ್ಟು ಕಳಿಸ್ತೀನಿ. ಸ್ವಲ್ಪ ಜನ ಏನ್ ಮಾಡ್ತಾರೆ ಅಂದ್ರೆ ಲೈಕ್ ಅದನ್ನ ರ್ಯಾಪ್ ಮಾಡ್ಬಿಟ್ಟು ಒಂದು ಶೀಟ್ ತರ ಅದಕ್ಕೆಲ್ಲ ಹಾಕಿ ಕಳಿಸ್ತಾರೆ. ಬಟ್ ನನ್ನ ಯಾವುದೂ ಮಾಡೋದಿಲ್ಲ. ನೀವು ಯಾವುದೇ ಒಂದು ಚಿಕ್ಕ ಜ್ಯುವೆಲ್ರಿನ ಒಂದು ಗ್ರ್ಯಾಂಡ್ ಜ್ಯುವೆಲ್ರಿ ಬುಕ್ ಮಾಡ್ಕೊಂಡು ಕೂಡ ನಾನು ಬಾಕ್ಸ್ಗೆ ಹಾಕಿ ಕಳಿಸ್ಕೊಡ್ತೀನಿ ನಿಮಗೆ.
ಎಸ್, ಇದು 999 ಫ್ರೀ ಶಿಪ್ಪಿಂಗ್ ಆಗುತ್ತೆ. Sorry for this all voice. And next ಇದು ನಕ್ಷಿ ಡಿಸೈನ್ ಅಲ್ಲಿ ಇದೆ ಹಿಪ್ ಬೆಲ್ಟು. ಇದು ಸಖತ್ತಾಗಿ ಬಂದಿದೆ ಗೈಸ್. ಸಿ ವಾವ್ ಅನ್ನೋ ಇದೆ ನಿಜವಾಗೂ. ನಾಗಾಸ್ ಡಿಸೈನ್ hipbelt ಸಖತ್ತಾಗಿ ಬಂದಿದೆ. ಅಂಡ್ ಸೆಂಟರ್ ನಿಮಗೆ ಲಕ್ಷ್ಮಿ ಪೆಂಡೆಂಟ್ ಬರುತ್ತೆ. ಅಂಡ್ ಇಲ್ಲಿ ನೋಡ್ಬೋದು ಫುಲ್ಲು ವೈಟ್ ಅಲ್ಲಿ ಬೀಡ್ಸ್ ಬರುತ್ತೆ. ಇಲ್ಲೂ ಕೂಡ ಅಷ್ಟೇ ಫುಲ್ಲು ವೈಟ್ ಬೀಡ್ಸ್ ಏನೇ ಬರುತ್ತೆ. ಇದ್ರಲ್ಲಿ ಯಾವ್ದು ಬಿದ್ದೋಗಿರಲ್ಲ, ಹಿಂಗ್ ಒಳಗಡೆ ಸೇರ್ಕೊಂಡಿರುತ್ತೆ ಅಷ್ಟೇ, ಯಾವ್ದು ಒಂದು ಕೂಡ ಬಿದ್ದೋಗಿರಲ್ಲ ಗೈಸ್. ಹಿಂಗ್ ಒಳಗಡೆ ಸೇರ್ಕೊಂಡಿರುತ್ತೆ ಅಷ್ಟೇ. ಸಖತ್ತಾಗಿ ಬಂದಿದೆ. ಅಂಡ್ ಇದರಲ್ಲೂ ಕೂಡ ಅಷ್ಟೇ, ಇಷ್ಟು ದಿವಸ ಇದೆಲ್ಲ ಫುಲ್ಲು ಪ್ಲೈನ್ ಅಲ್ಲಿ ಬರ್ತಿತ್ತು. And for the first time ಈ ಥರ ಇದರ ಫುಲ್ ಡಿಸೈನ್ ಆಗಿದೆ ಅಂತ ತರಿಸಿರುವಂಥದ್ದು ತುಂಬಾ ಚೆನ್ನಾಗಿ ಬಂದಿದೆ. ಇದ್ರಲ್ಲಿ ನಿಮಗೆ ಮಲ್ಟಿ ಕಲರ್ ಬರುತ್ತೆ, ಸಖತ್ತಾಗಿದೆ. ಅಂಡ್ ಇದನ್ನ ಸೈಜ್ ಕೂಡ ಅಷ್ಟೇ ಗೈಸ್, ನೀವು ಎಸ್ ಸೈಜಸ್ ಅಲ್ಲಿ ಡ್ರೆಸ್ಸಸ್ ಸಹ ತಗೋತೀರಾ ಅಂದ್ರೆ XXXL ತನಕ ನಿಮ್ಗೆ ಎಷ್ಟು ಡ್ರೆಸ್ಸಸ್ ಆಗುತ್ತೋ ಸೊ ಅವರು ಕೂಡ ಇದನ್ನ ಆರಾಮ್ಸೆ ಯೂಸ್ ಮಾಡ್ಬೋದು. Because ಈ 2 ಲೇಯರ್ಸ್ ಬರುತ್ತೆ. ಸೊ ನೀವು ನಿಮಗೆ ಬೇಕಾದಾಗ ನೀವು ಅಡ್ಜಸ್ಟ್ ಮಾಡ್ಕೋಬಹುದು. ಸೊ ಇದರ ಪ್ರೈಸ್ ಕೂಡ ಅಷ್ಟೇ 999 ಫ್ರೀ ಶಿಪ್ಪಿಂಗ್ ಆಗುತ್ತೆ. ಆಲ್ಮೋಸ್ಟ್ ಇವತ್ತು ಇರೋದೆಲ್ಲ ನಿಮಗೆ ರೇಂಜ್ ಒಂದ್ ಮಾತ್ರ 1500 ರುಪೀಸ್ ತೋರಿಸ್ತೀನಿ. ಇನ್ನೆಲ್ಲ ಕೂಡ ಸೇಮ್ ಸಿಮಿಲರ್ ರೇಂಜ್ ಅಷ್ಟೇ ರೇಂಜ್ ಅಲ್ಲಿ ನಾನು ತೋರಿಸ್ತೀನಿ ಇವತ್ತಿನ ವಿಡಿಯೋಸ್ ಅಲ್ಲಿ. ಅಂಡ್ ನೆಕ್ಸ್ಟ್ this beautiful, ಇದು ಕೂಡ ಅಷ್ಟೇ ಸಿಂಪಲ್ ಆಗಿದೆ ತುಂಬಾ. ಅಂಡ್ ಲೈಕ್ ತುಂಬಾ ಗ್ರ್ಯಾಂಡ್ ಆ ಥರನೂ ಇಲ್ಲ, ತುಂಬಾ ಸಿಂಪಲ್ ಆ ಥರ ಇಲ್ಲ, ತುಂಬಾ ಒಂದು ಮೀಡಿಯಂ ತರ ಒಂದು ಲುಕ್ನ ಇದು ನಿಮ್ಗೆ ಕೊಡುತ್ತೆ. ತುಂಬಾ ಚೆನ್ನಾಗಿದೆ. ಇದು ನಿಮ್ಗೆ ಹೆಂಗೆ ಸಿಂಗಲ್ ಸಿಂಗಲ್ ಪೆಂಡೆಂಟ್ ತರ ಇದೆ, ಲಕ್ಷ್ಮಿ ಡಿಸೈನ್ ಅಲ್ಲಿ ಬಂದಿರುವಂತದ್ದು. ಅಂಡ್ ಲಾಸ್ಟ್ ಅಲ್ಲಿ ಬಂದ್ಬಿಟ್ಟು ಇಲ್ಲಿ ನಿಮ್ಗೆ ವೈಟ್ ಬೀಡ್ಸ್ ಬಂದಿರೋದು. ತುಂಬಾ ಚೆನ್ನಾಗಿ ತುಂಬಾ ಒಂದು ಎಲಿಗೆಂಟ್ ಆಗಿ ಡಿಸೈನ್ ಬರುತ್ತೆ. ಅಂಡ್ ಇದರಲ್ಲೂ ಕೂಡ ಅಷ್ಟೇ ಫುಲ್ ಡಿಸೈನ್ ಡಿಸೈನ್ ಅನ್ನೇ ಬರುತ್ತೆ. ಅಂಡ್ ಇದನ್ನ ಸಿ ಈ ತರ ಹುಕ್ ಇರುತ್ತೆ. ಅಂಡ್ ಇದನ್ನ ಯಾರು ಬೈ ಇದನ್ನ ಅಂತಲ್ಲ, ಹಿಪ್ ಬೆಲ್ಟ್ಗಳನ್ನ ನೀವು ಯಾರೇ ಬೈ ಮಾಡಿದ್ರು ಕೂಡ ಇಲ್ಲಿರ್ತಲ್ಲ ಹುಕ್ಕು, ಇದನ್ನ ಮಾತ್ರ ಮಿಸ್ ಮಾಡ್ಕೋಬೇಡಿ. Because ಈ ಹುಕ್ಕು ನೀವು ಮಿಸ್ ಮಾಡ್ಕೊಂಡ್ಬಿಟ್ರೆ ಬೆಲ್ಟ್ ವೇಸ್ಟ್ ಆಗ್ಬಿಡುತ್ತೆ. ಸೊ ಹಂಗಾಗಿ ನೀಟಾಗಿ ಇಟ್ಕೊಳ್ಳಿ. ನಾನು ಎಲ್ಲಾನು ಕೂಡ ಬಾಕ್ಸ್ ಅಲ್ಲಿ ಹಾಕಿ ಕಳಿಸ್ಕೊಡ್ತೀನಿ. ಅದು ಕೂಡ ನಿಮ್ಗೆ ಕಾಟನ್ ಆ ಥರದೆಲ್ಲ ಹಾಕಿ ನಾನು ಕಳ್ಸೋದಿಲ್ಲ. ಸೊ ಗೈಸ್ ನೋಡಿ, ಇಷ್ಟು ಕ್ಲಿಯರ್ ಆಗಿ ತೋರಿಸ್ತಾ ಇದ್ದೀನಿ. ಆಕ್ಚುಲಿ ಇದನ್ನ ನೀವು ಪಿಕ್ ತೆಗಿಯಕ್ಕೆ ಕಷ್ಟ ಆಗುತ್ತೆ, ಹೆಂಗ್ ತೆಗೆದ್ರು ಅದು ಕ್ಲಿಯರ್ ಆಗಿ ಪಿಕ್ಕೇ ಬರೋದಿಲ್ಲ. ಸೊ ಹಂಗಾಗಿ ಏನಾದ್ರೆ ವಿಡಿಯೋದೆಲ್ಲ ನೀಟಾಗಿ ಝೂಮ್ ಮಾಡೆಲ್ಲ ತೋರಿಸ್ತಾ ಇದ್ದೀನಿ. ಮಲ್ಟಿ ಕಲರ್ ಅಲ್ಲಿ ಬಂದಿದೆ ಇಲ್ಲಿ, ಈ ತರ ಮಲ್ಟಿ ಕಲರ್ ಇದೆ. ಅಂಡ್ ಲಾಸ್ಟ್ ಅಲ್ಲಿ ವೈಟ್ ಇದೆ, ಇಲ್ಲಿ ಸೆಂಟರ್ ಅಲ್ಲಿ ಗೋಲ್ಡ್ ಬರುತ್ತೆ. ಟೂ ಸಿಂಪಲ್ ಆಗಿ ಯಾರೋ ನೀವು ಹಿಪ್ ಬೆಲ್ಟ್ನ ಹುಡುಕ್ತಾ ಇದ್ರೆ ಎಸ್ ಇದನ್ನ ನೀವು ನೋಡ್ಬೋದು. ಇದು ಕೂಡ ಅಷ್ಟೇ ಗೈಸ್, ತುಂಬಾ ಚೆನ್ನಾಗಿದೆ. ಫುಲ್ ಡಿಸೈನ್ ಹಿಪ್ ಬೆಲ್ಟೇನೆ ಬರುತ್ತೆ, ಡಿಸೈನ್ hipbelt ಬರುತ್ತೆ. ಅಂಡ್ ಇದು ಬಂದ್ಬಿಟ್ಟು ತುಂಬಾ ಚಿಕ್ಕದಾಗಿದೆಯಲ್ಲ, ಸೊ ನಂಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ಇದನ್ನು ಕೂಡ ಸೊ ಇವನ್ ನೀವು ಮಕ್ಳು ಕೂಡ ಇದನ್ನ ವೇರ್ ಮಾಡ್ಬೋದು. ತುಂಬಾ ಜನ ಮಕ್ಳಿಗೆ ಹಾಕಕ್ಕಾಗತ್ತಾ ಅಂತ ಕೇಳ್ತಾ ಅಲ್ವಾ, ಸೊ ಎಸ್ ಮಕ್ಳು ಕೂಡ ವೇರ್ ಮಾಡ್ಬೋದು. ಅಂಡ್ ಇದು ತುಂಬಾ ಚೆನ್ನಾಗಿ ಕೂಡ ಬರುತ್ತೆ, ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ತಿಕ್ಕಾಗಿ ಎಷ್ಟು ಚೆನ್ನಾಗಿದೆ ಅಂದ್ರೆ, ಸೊ ಸಖತ್ತಾಗಿ ಬಂದಿದೆ. ಇದು ಕೂಡ ಅಷ್ಟೇ ಬ್ಯೂಟಿಫುಲ್ ಆಗಿರುವಂತಹ ಕ್ವಾಲಿಟಿ, ಡಿಸೈನ್ಸ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಷ್ಟು ಸಿಂಪಲ್ ತರನು ಕಾಣಿಸುತ್ತೆ, ಬಟ್ ತುಂಬಾ ಎಲಿಗೆಂಟ್ ಒಂದು ಲುಕ್ನ ಇದು ನಿಮಗೆ ಕೊಡುತ್ತೆ. Price 591 rupees, single pendant 591 rupees ಆಗುತ್ತೆ. ಅಂಡ್ ನೆಕ್ಸ್ಟ್ ವಾವ್, ಲಕ್ಷ್ಮಿ hipbelt ಇದು. ಆಕ್ಚುಲಿ ಕಲೆಕ್ಷನ್ಸ್ ನಾನು ಸರಿಯಾಗಿ ನೋಡಿರ್ಲಿಲ್ಲ, ಇವಾಗೆ ನೋಡ್ಕೊಂತಾ ಇರೋದು ಯಾವ್ಯಾವ್ದೆಲ್ಲ ಬಂದಿದೆ ಅಂತ ಹೇಳ್ಬಿಟ್ಟು ವಿಡಿಯೋ ಮಸ್ತ್ ಮಾಡ್ಬೇಕಾದ್ರೆ. ಇದ್ರಲ್ಲಿ ಬಂದ್ಬಿಟ್ಟು ಬೀಡ್ಸ್, ಸಕ್ಕರೆ ಬೀಡ್ಸ್ ತರ ಬಂದಿದೆ ನೋಡಿ, ಎಷ್ಟು ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ ಅಂದ್ರೆ ಮೊಹರತಮ್ ಡಿಸೈನ್ದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ಇದು ಬಂದ್ಬಿಟ್ಟು ನಿಮ್ಗೆ ಲಕ್ಷ್ಮಿ ಡಿಸೈನ್ ಸೆಂಟರ್ ಅಲ್ಲಿ ಬರುತ್ತೆ. ಅಂಡ್ ಇಲ್ಲಿ ಬಂದ್ಬಿಟ್ಟು ನಿಮ್ಗೆ ಅಂಬಾರಿ ತರ ಡಿಸೈನ್ ಬರುತ್ತೆ. ಸೀರಿಯಸ್ ಆಗಿ ಸಿಕ್ಕಾಪಟ್ಟೆ ರಿಚ್ ಅಂಡ್ ಗ್ರ್ಯಾಂಡ್ ಲುಕ್ ನ ಇದು ಕೊಡುತ್ತೆ ಗೈಸ್, ಸಖತ್ತಾಗಿದೆ. ಅಂಡ್ ಲಾಸ್ಟ್ ಅಲ್ಲಿ ವೈಟ್ ಬೀಡ್ಸ್ ಇದೆಯಲ್ಲ, ಇದನ್ನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಬಂದಿರೋವಂಥದ್ದು, ಸಖತ್ತಾಗಿ ಬಂದಿದೆ. ಅಂಡ್ ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಅಂಡ್ ಎಲ್ಲದಲ್ಲೂ ಅಷ್ಟೇ ಗೈಸ್, ಈ ಸಲ ತರ್ಸಿರೋದ್ರಲ್ಲಿ ಆಲ್ಮೋಸ್ಟ್ ನೋಡಿ ಈ ತರ ಡಿಸೈನ್ ಆಗಿ ಬಂದಿದೆ. ಆಲ್ಮೋಸ್ಟ್ ಒಂದೇನೋ ಬಿಟ್ಟು ಎಲ್ಲ ಕೂಡ ಇದೇ ತರ ಡಿಸೈನ್ ಆಗಿ ಡಿಫ್ರೆಂಟ್ ಡಿಫ್ರೆಂಟ್, ಅಂದ್ರೆ ಎಲ್ಲ ಒಂದೇ ತರ ಡಿಸೈನ್ಸ್ ಇಲ್ಲ, ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಡಿಸೈನು ಇದರಲ್ಲಿ ಬಂದಿರೋವಂಥದ್ದು. ಅಂಡ್ this beautiful ಆಗಿರುವಂತಹ ಈ ಒಂದು hipbelt ಪ್ರೈಸ್ ಬಂದ್ಬಿಟ್ಟು ನಿಮಗೆ 1100 ರೂಪಾಯಿ ಆಗುತ್ತೆ. 1100 rupees free shipping guys. Clear ಆಗಿ ಪಿಕ್ನ ಕ್ಲಿಯರ್ ಆಗಿ ತೋರಿಸಿ, ದಯವಿಟ್ಟು ಕ್ಲಿಯರ್ ಆಗಿ ನೋಡ್ಕೊಂಬಿಡಿ. ಯಾವ್ದು ಬೇಕು ಅನ್ನೋ ಸ್ಕ್ರೀನ್ ಶಾಟ್ ತಗೊಂಡು ನೀವು ನಿಮ್ಮ ಒಂದು ಆರ್ಡರ್ನ ಮಾಡ್ಕೋಬಹುದು. ನೆಕ್ಸ್ಟ್ ಇದೇ ಪ್ಲೈನ್ ಹೇಳಿದ್ದು ನಾನು, ಇದು ಒಂದೇ ಪ್ಲೈನ್ ಇರೋದು, ಇನ್ನೆಲ್ಲಾನು ಕೂಡ ಆಲ್ಮೋಸ್ಟ್ ಡಿಸೈನ್ ಇದೆ. ಸೊ this beautiful ಅನ್ನೋ ಪ್ಲೈನ್ hipbelt ಇದು ಬಂದ್ಬಿಟ್ಟು ನಿಮಗೆ ಸೆಂಟರ್ಲಿ ಚಿಕ್ಕ ಒಂದು ಪೆಂಡೆಂಟ್ ಬರುತ್ತೆ, ಲಾಸ್ಟ್ ಅಲ್ಲಿ ಗೋಲ್ಡನ್ ಬೀಡ್ಸ್ ಕೂಡ ಬರುತ್ತೆ. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಡಿಸೈನ್ ಆಗಿದೆ ಅಂದ್ರೆ, ಎಷ್ಟು ಗ್ಲಾಸಿ ಲುಕ್ ಇದು ನಿಮಗೆ ಕೊಡುತ್ತೆ ಅಂದ್ರೆ, ಸಿ I think ಇಲ್ಲಿ ನನ್ನ ಫೇಸ್ ನನಗೆ ಕಾಣಿಸ್ತದೆ, ಅಷ್ಟು ಗ್ಲಾಸಿ ಲುಕ್ ನ ಇದು ಕೊಡುತ್ತೆ. ಅಂಡ್ ಇದರಲ್ಲೂ ಕೂಡ ಅಷ್ಟೇ ಗೈಸ್, ಯಾರು ಕೂಡ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಈ ಒಂದು ಇವನ್ನ ಮಿಸ್ ಮಾಡ್ಕೋಬೇಡಿ. ಮಿಸ್ ಮಾಡ್ಕೊಂಡು ನಿಜ ಬೆಲ್ಟೇ ವೇಸ್ಟ್ ಆಗುತ್ತೆ ನಿಮಗೆ. ನೀಟಾಗಿ ಇಟ್ಕೊಳ್ಳಿ, ಯಾವ್ದು ಚಿಕ್ಕದು ದೊಡ್ಡದು ಅಂತ ಯಾವ್ದು ತಗೊಂಡ್ರು ಅಷ್ಟೇ, ನನ್ನ ಕಡೆ ಬೇರೆ ಕಡೆ ಯಾರ ಕಡೆ ತಗೊಂಡ್ರು ಕೂಡ ಅಷ್ಟೇ. ಅಂಡ್ ಸಕ್ಕತ್ತಾಗಿ ಕಾಣಿಸುತ್ತೆ. ಇದು ಸಿಂಗಲ್ ಪೆಂಡೆಂಟ್ ಬರುತ್ತೆ. This beautiful ಆಗಿರುವಂತಹ ಈ ಪೆಂಡೆಂಟ್, ಸಾರಿ, ಈ ಒಂದು hipbelt ಪ್ರೈಸ್ ಬಂದ್ಬಿಟ್ಟು ನಿಮಗೆ 550 ರುಪೀಸ್, 550 ರೂಪಾಯಿ ಆಗುತ್ತೆ. ಅಂಡ್ ನೆಕ್ಸ್ಟ್ ಇದು ಕೂಡ ತುಂಬಾ ತುಂಬಾ ಟ್ರೆಂಡಿಂಗ್ ಆಗಿರುವಂತಹ ಒಂದು ಪೆಂಡೆಂಟ್ ಅಂತಾನೆ ಹೇಳ್ಬೋದು ನೋಡಿ. ಈ ಪೆಂಡೆಂಟ್ ಫಸ್ಟ್ ನಾರ್ಮಲ್ ಆಗಿ ಬರ್ತಾ ಇತ್ತು, ಎಸ್ ಇವಾಗ ಇದು ಒಂಥರ ಚೆನ್ನಾಗಿದೆ ಗೈಸ್, ಡಿಸೈನ್ ತುಂಬಾ ಚೆನ್ನಾಗಿದೆ. ಲೈಕ್ ಹೆಂಗೆ ಅಂತಾನೆ ಗೋಲ್ಡ್ ಪಾಲಿಶ್ ಅಲ್ಲಿ ಬಂದಿರೋದು, ಸಖತ್ತಾಗಿ ಬಂದಿದ್ದು, ತುಂಬಾ ಚೆನ್ನಾಗಿ ಬಂದಿದೆ hipbelt. ಇದು ಸಿಂಗಲ್ ಪೆಂಡೆಂಟ್, ಲಾಸ್ಟ್ ಅಲ್ಲಿ ಗೋಲ್ಡ್ ಬೀಡ್ಸ್ ಬರುತ್ತೆ ನೋಡಿ, ಸಕ್ಕದಾಗಿದೆ. ಅಂಡ್ ಡಿಸೈನ್ ನಿಮ್ಗೆ ಇವಾಗ ಗೊತ್ತಾಗ್ತಿದೆ ಅಂತ ಅನ್ಕೋತೀನಿ, ಫ್ಲವರ್ ಡಿಸೈನ್ ಟೈಪ್ ಅಲ್ಲಿ ಬಂದಿರುವಂತದ್ದು, ಸಕ್ಕದಾಗಿದೆ. ಅಂಡ್ ಪ್ರೈಸು ಇದು ಅಷ್ಟೇ ಸೇಮ್ 599 ರುಪೀಸ್. ಪ್ಲೈನ್ ಇರೋದು ಒಂದ್ ಮಾತ್ರ 550 ಗೈಸ್. ಇನ್ನು ಡಿಸೈನ್ಸ್ ಇರೋದು ಬಂದ್ಬಿಟ್ಟು 599 ರುಪೀಸ್ ಆಗುತ್ತೆ, 50 ರುಪೀಸ್ ಎಕ್ಸ್ಟ್ರಾ ಆಗುತ್ತೆ. ನೀವು ಚಿಕ್ಕದೇ ತಗೊಳ್ಳಿ ಅಥವಾ ಇವಾಗ ನಾನು 1100 999 ಎಲ್ಲ ತೋರಿಸ್ತೆ, ಅದನ್ನು ಕೂಡ ಬಾಕ್ಸ್ ಪ್ಯಾಕಿಂಗ್ ಅಲ್ಲೇ ಕೊಡ್ತೀನಿ. ಇದನ್ನು ಕೂಡ ಅಷ್ಟೇ ಬಾಕ್ಸ್ ಪ್ಯಾಕಿಂಗ್ ಅಲ್ಲೇ ಕೊಡ್ತೀನಿ guys. 599 rupees free shipping. ನೋಡಿ ನಾನು ನಿಮಗೆ ಎಷ್ಟು ಆಫರ್ ಪ್ರೈಸ್ ಅಲ್ಲಿ ಕೊಡ್ತೀನಿ, ಫ್ರೀ ಶಿಪ್ಪಿಂಗ್ ಅಲ್ಲಿ ಕೊಡ್ತೀನಿ, ಹಾಗೆ ಬಾಕ್ಸ್ ಪ್ಯಾಕಿಂಗ್ ಕೊಡ್ತೀನಿ. ಇನ್ನು ಯಾರು ಲೈಕ್ ಮಾಡಿಲ್ಲ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಮಾಡಿ, ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಅಂಡ್ ಎಸ್, ಇದನ್ನು ಕೂಡ ನಾನು ಆಲ್ರೆಡಿ ನಿಮಗೆ ತೋರಿಸಿದ್ದೀನಿ. ಸೇಮ್ hipbelt ಎರಡು ತರಿಸಿರೋ ಥರ ಇದೆ. ಅಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಇದು ತುಂಬಾ ಚೆನ್ನಾಗಿದೆ. ಲೈಕ್ ಈ ಸಿಲ್ಕ್ ಸ್ಯಾರೀಸ್ಗೆಲ್ಲ ತುಂಬಾ ಚೆನ್ನಾಗಿ ಒಂದು ಗ್ರ್ಯಾಂಡ್ ಆಗಿ ನೀವು ಕಾಣಿಸುತ್ತೆ. ತುಂಬಾ ಗ್ಲಾಸಿ ಲುಕ್ ಅಲ್ಲಿ ಇದೆ ಇದು. ಸಿ, ಇದೆಲ್ಲ ಅಷ್ಟೇ ಸೇಮ್ ನನ್ನ ಫೇಸ್ ನನಗೆ ಕಾಣಿಸ್ತಾ ಇತ್ತು ನೋಡಿ, ಇದು ನಾನು ಕಾಣಿಸ್ತಾ ಇದ್ದೀನಿ. ಅಂಡ್ ಇದರಲ್ಲಿ ಬಂದ್ಬಿಟ್ಟು ಬೆಳಕು ಹಿಂಗೆ ಬರ್ತಿರೋದ್ರಿಂದ ನಮ್ಗೆ ನೀಟಾಗಿ ಇಲ್ಲಿ ಕಾಣಿಸ್ತಾ ಇಲ್ಲ, ಬಟ್ ನೀವು ವೇರ್ ಮಾಡಿದಾಗ ಗೊತ್ತಾಗುತ್ತೆ ಗೈಸ್. ನೋಡಿ, ಇವಾಗ ಹತ್ರ ತಂದು ತೋರಿಸ್ತೀನಿ. ಶಂಕು ಡಿಸೈನ್ ಇದೆ ಇಲ್ಲಿ, ಆಮೇಲೆ ಇಲ್ಲಿ ಆನೆ ಡಿಸೈನ್ ಬರುತ್ತೆ, ಅಂಡ್ ಇಲ್ಲಿ ಲಕ್ಷ್ಮಿ ಡಿಸೈನ್ ಬರುತ್ತೆ. ಅಂಡ್ ಮತ್ತೆ ಇದ್ರಲ್ಲಿ ಬಂದ್ಬಿಟ್ಟು ನಿಮ್ಗೆ ಫುಲ್ ಆನೆ ಡಿಸೈನ್ ಮತ್ತೆ ಶಂಕು ಡಿಸೈನ್ ಬಂದು ಇದನ್ನ ಈ ತರ ನೋಡಿ, ಈ ತರ ಅಟ್ಯಾಚ್ ಮಾಡಿ ನಿಮ್ಗೆ ಬೇರೆ ಇನ್ನ ಎಕ್ಸ್ಟ್ರಾ ಈ ತರ ಕೊಟ್ಟಿದ್ದಾರೆ. ಇದನ್ನು ಕೂಡ ಅಷ್ಟೇ, ನಮ್ಗೆ ತೋರಿಸೋದ್ರಿಂದ ಎಲ್ಲಾ ಹಿಪ್ ಬೆಲ್ಟ್ಗಳನ್ನು ನೀವು ಬೇಕಾದ್ರೆ ಎಸ್ ಸೈಜ್ ಇಂದ XXL, XXXL ತನಕ ನಿಮ್ ಡ್ರೆಸ್ಸಸ್ ನ ಯೂಸ್ ಮಾಡ್ತೀರಾ ಅಂದ್ರೆ ನೀವು ಆರಾಮ್ಸೆ ನೀವು ಅವ್ರನ್ನ ವೇರ್ ಮಾಡ್ಬೋದು ಗೈಸ್. ತುಂಬಾ ಚೆನ್ನಾಗಿ ಬಂದಿದೆ. ಅಂಡ್ ಎಸ್ಪೆಷಲಿ ಲಾಸ್ಟ್ ಅಲ್ಲಿ ಇದು ಬಂದಿದೆಯಲ್ಲ, ಈ ಚೈನ್ಗಳು ಕೊಟ್ಟಿದೆಯಲ್ಲ, ಇದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಒಂದು ಗ್ರ್ಯಾಂಡ್ ಆಗಿ ಸಕ್ಕತ್ತಾಗಿ ಕಾಣಿಸುತ್ತೆ. ಅಂಡ್ ಪ್ರೈಸ್ 750 ರೂಪಾಯಿ, 750 ರುಪೀಸ್ ಆಗುತ್ತೆ. ಸೊ ಟೂ ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ, ಸೊ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. 750 rupees free shipping. Last ತುಂಬಾ ಗ್ರ್ಯಾಂಡ್ ಆಗಿರುವಂತ ಒಂದು ಹಿಪ್ ಬೆಲ್ಟು. ಇವಾಗ ತೋರಿಸಿರುವಂತ ಎಲ್ಲದಲ್ಲೂ ಇದೇ ಹೈಯೆಸ್ಟ್ ಕಾಸ್ಟ್ ಅಂಡ್ ಇದೇ ತುಂಬಾ ಗ್ರ್ಯಾಂಡ್ ಆಗಿರುವಂತ hipbelt ಆಗಿರುತ್ತೆ. ಇದು ವೆಡ್ಡಿಂಗ್ ಅಥವಾ ಓನ್ ಯೂಸ್, ರೆಂಟ್ ಯಾರಾದ್ರೂ ನೀವು ಬೈ ಮಾಡ್ಬೋದು, ಅಷ್ಟು ಕ್ವಾಲಿಟಿ ಅಂತೂ ಖಂಡಿತವಾಗುದೆ. This beautiful ಆಗಿರುವಂತ ಈ ಒಂದು hipbelt guys, full Lakshmi Lakshmi ಬರುತ್ತೆ. ಇದು ನೋಡೋದಕ್ಕೆ ಖುಷಿ ಆಗುತ್ತೆ, because ಅದ್ರ ಕ್ವಾಲಿಟಿ ಅಷ್ಟು ಚೆನ್ನಾಗಿದೆ. ಇಲ್ಲಿ ಸ್ಕ್ರೂ ಬರುತ್ತೆ ನೋಡಿ ಸೈಡ್ ಅಲ್ಲಿ, ಫಸ್ಟ್ ಅಂಡ್ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಬರುತ್ತೆ. ಅಂಡ್ ಇದ್ರ ಎರಡ್ ಸೈಡ್ ಕೂಡ ಸ್ಕ್ರೂ ಬರುತ್ತೆ. ಅಂಡ್ ಲಾಸ್ಟ್ ಅಲ್ಲಿ ಗೋಲ್ಡನ್ ಬೀಡ್ಸ್ ಬಂದಿರೋ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ನಿಮ್ಗೆ ಇಲ್ಲಿ ಕಡ್ಡಿ ತರ ಕಾಣಿಸ್ತಿದೆ ಅಲ್ವಾ, ಇದು ಪ್ರೀಮಿಯಂ ಕ್ವಾಲಿಟಿಯಾಗಿ ಮಾತ್ರ ಈ ತರ ಬರೋದು. ಸೊ ತುಂಬಾ ಚೆನ್ನಾಗಿದೆ. ಸೆಂಟರ್ ಮಾತ್ರ ಮೂರು ಸ್ವಲ್ಪ ಬಿಗ್ ಸೈಜ್ ಲಕ್ಷ್ಮಿ ಬರುತ್ತೆ, ಮಿಕ್ಕಿದೆಲ್ಲ ಚಿಕ್ಕ ಚಿಕ್ಕ ತರದ್ದು ಲಕ್ಷ್ಮಿ ಬಂದಿರೋದ್ರಿಂದ ಸಖತ್ತಾಗಿ ಕಾಣಿಸುತ್ತೆ ಗೈಸ್. ಸೂಪರ್ ಆಗಿ ಅಲ್ಟಿಮೇಟ್ ಆಗಿ ಇದು ಕಾಣಿಸುತ್ತೆ ಅಂತ ಹೇಳ್ಬೋದು. ಅಂಡ್ this beautiful ಆಗಿರುವಂತಹ ಈ ಒಂದು hipbelt ಪ್ರೈಸ್ ನಿಮ್ಗೆ 1500 ರೂಪಾಯಿ, ಅಂದ್ರೆ 1500 rupees free shipping ಆಗುತ್ತೆ. ಸಿಕ್ಕಾಪಟ್ಟೆ ಒಳ್ಳೆ ಕ್ವಾಲಿಟಿ ಇದೆ. ಇವಾಗ ನಿಮ್ ರೆಂಟಲ್ ಪರ್ಪಸ್ಗೋಸ್ಕರ ನಾವು ಬೈ ಮಾಡ್ತೀವಿ ಅಂದ್ರೆ, ರೆಂಟ್ ಕೊಡೋಕ್ಕೋಸ್ಕರ ಬೈ ಮಾಡ್ತೀವಿ ಅಂದ್ರೆ ಕೂಡ ನೀವು ಆರಾಮ್ಸೆ ಇದನ್ನ ಬೈ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ. ಅಂಡ್ ವೈಟ್ ಕೂಡ ಇದೆ. ಸೊ ಎಸ್, I hope ಇವತ್ತು ಎಲ್ಲ ಕಲೆಕ್ಷನ್ಸ್ ನಾನು ತೋರ್ಸೋದು ನಿಮ್ಗೆ ಖಂಡಿತವಾಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸುಮಾರು ದಿವಸ ಆಗಿದೆ ಈ ಥರ ಓನ್ ವಾಯ್ಸಿಂಗ್ ಹಿಂಗೆ ವಿಡಿಯೋ ಮಾಡಿಬಿಟ್ಟು, because hip ಬೆಲ್ಟ್ನ ನಾನು ಇದೇ ಬಾಕ್ಸಲ್ಲಿ ವಿಡಿಯೋ ಮಾಡೋದು, ಬಟ್ ಇಲ್ಲಿ ಇಟ್ಟು ನನಗೆ ವಿಡಿಯೋ ಮಾಡೋಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಈ ಥರದಲ್ಲಿ ತೋರಿಸ್ತದೆ. ನಿಮ್ ಮೋಸ್ಟ್ ರಿಕ್ವೆಸ್ಟೆಡ್ ಒಂದು ವಿಡಿಯೋ ಅಂದ್ರೆ ಮೇ ಬಿ ಇದೆ ಅಂತ ಅನ್ಕೋತೀನಿ. Madam hip belt, hip belt, hip belt ಅಂತ ಕೇಳಿದ್ರಿ. ಎಸ್, ಇವತ್ತು ಫೈನಲಿ ನಾನು ಹಿಪ್ ಬೆಲ್ಟ್ಗಳನ್ನ ತೋರಿಸಿದ್ದೀನಿ, ಎಲ್ಲನೂ ಕೂಡ ಆಲ್ಮೋಸ್ಟ್ ತೋರಿಸಿದ್ದೀನಿ ಗೈಸ್. ಆ್ಯಂಡ್ ಇದ್ರ ಜೊತೆಗೆ ಸಾಕಷ್ಟು ಜನ ರಿಕ್ವೆಸ್ಟ್ ಮಾಡಿದ್ದು ಅಂತ ಬಂದ್ರೆ ನೆತ್ತಿ ಚುಟ್ಟಿಗಳನ್ನ ತುಂಬಾ ಜನ ಕೇಳ್ತೀರಿ, ಮ್ಯಾಮ್ ನಮ್ಗೆ ನೆತ್ತಿ ಚುಟ್ಟಿ ಸಪ್ರೇಟ್ ಆಗಿದ್ರೆ ತೋರಿಸಿಲ್ಲ. ಎಸ್, ಅದೊಂದು ತೋರಿಸ್ತೀನಿ ಬನ್ನಿ. ಬೆಳಗಿನ ವರ್ಕ್ ಮಾಡೋದಕ್ಕೆ ಫೇಸ್ ಸ್ವಲ್ಪ ಡಲ್ ಆಗಿದೆ, ನಿಂತ್ಕೊಂಡು ವಿಡಿಯೋ ಮಾಡಿದ್ರೆ ಕಾಣಿಸಲ್ಲ ಅಂತ ಹೇಳ್ಬಿಟ್ಟು ಎಸ್ ನಾನು ಕೂಡ ಕುತ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ ಗೈಸ್. ನನ್ನ ಮೋಸ್ಟ್ ಫೇವ್ರೆಟ್ ನೆತ್ತಿ ಚುಟ್ಟಿ ಅಂದ್ರೆ ಇದೇನೇನೆ. ಸೊ ನೋಡಿ, ವೇರ್ ಮಾಡಿ ತೋರಿಸ್ತೀನಿ ನಿಮಗೆ.
ಸೊ ಇದು ವೇರ್ ಮಾಡಿದ್ರೆ ಗೊತ್ತಾಗೋದಿಲ್ಲ ಗೊತ್ತಾಗೋದಿಲ್ಲ ಅಂತ ಹೇಳ್ಬಿಟ್ಟು ನಾನು ವೇರ್ ಮಾಡಿ ತೋರಿಸ್ತಾ ಇರೋದು ನಿಮಗೆ. ಸಿ, ಈ ತರ ಲಕ್ಷ್ಮೀದು ನೆತ್ತಿ ಚುಟ್ಟಿ ಬರುತ್ತೆ, ನಿಮ್ ಲುಕ್ ಈ ತರ ಕಾಣಿಸುತ್ತೆ. ಸೊ ತುಂಬಾ ಚೆನ್ನಾಗಿದೆನು ಕೂಡ ಇದೂನು. ಯಾರು ವೇರ್ ಮಾಡಿದಾಗ ಬಿಚ್ಚಿದ್ರೆ ಚೆನ್ನಾಗಿರುತ್ತೆ, ಬಟ್ ನಾನು ಬಿಚ್ಚಬೇಕು ಅಂದ್ರೆ ಓಕೆ ನೋಡಿ ಈ ತರ ಇದು ಬಂದ್ಬಿಟ್ಟು 500 ರುಪೀಸ್ ಆಗುತ್ತೆ. ಇವತ್ತು ತೋರಿಸ್ತಾ ಇದೆಲ್ಲ ನೆತ್ತಿ ಚುಟ್ಟಿಗಳು 500 ರುಪೀಸ್ ರೇಂಜ್ ಎಲ್ಲ ಇದೆ. Because ಯಾವುದು ಕೂಡ ನಾರ್ಮಲ್ ಆಗಿಲ್ಲ, ಎಲ್ಲ ಪ್ರೀಮಿಯಮ್ಮು. Because ನೋಡ್ಬೋದು ನೀವು ಎಲ್ಲಾನು ಕೂಡ ಏಡಿ ಸ್ಟೋನ್ಸ್ ಅಲ್ಲಿ ಇದೆ. ಸೊ this beautiful ಆಗಿರೋದು ಈ ಒಂದು ನೆತ್ತಿ ಚುಟ್ಟಿ, ಇದನ್ನು ಕೂಡ ಏಡಿ ಸ್ಟೋನ್. ಇದು ಲಕ್ಷ್ಮಿ ಬರೋದಿಲ್ಲ, ನಾನ್ ಐಡಲ್ ಬರುತ್ತೆ ನೋಡಿ, ಇದು ಈ ತರ ಕಾಣಿಸುತ್ತೆ. ಇದನ್ನು ಕೂಡ ಅಷ್ಟೇ 500 ರುಪೀಸ್ ಆಗುತ್ತೆ. ಅಂಡ್ ಗೈಸ್, ನೀವು ಯಾವ್ದಾದ್ರು ಪ್ರಾಡಕ್ಟ್ ನ ತಗೊಂಡು ನೀವು ಅದ್ರ ಜೊತೆ ಬೈ ಮಾಡ್ತೀವಿ. ಈಗ ಫಾರ್ ಎಕ್ಸಾಂಪಲ್ ನೀವು ಯಾವ್ದೇ ಚಿಕ್ಕದು ದೊಡ್ಡದು ಅಂತ ನೀವು ಯಾವ್ದೇ ಪ್ರಾಡಕ್ಟ್ ನ ತಗೊಳ್ಳಿ, ಆ ಪ್ರಾಡಕ್ಟ್ ನ ತಗೊಂಡು ಅದ್ರ ಜೊತೆ ನಮ್ಗೆ ಇದನ್ನ ಕಳಿಸ್ಕೊಡಿ ಅಂದ್ರೆ ನಿಮ್ಗೆ ನಾನು 450 ರುಪೀಸಿಗೆ ಕೊಡ್ತೀನಿ. Because ನನಗೆ ಎಕ್ಸ್ಟ್ರಾ ಮತ್ತೆ ಬಾಕ್ಸ್ ಅನ್ನು ಹಾಕಿ ಇದ್ ಮಾಡಿ ಕೊಡ್ಬೇಕು. ಸೊ ಹಾಗಾಗಿ ನಾನು ಲೆಸ್ ಮಾಡಿ ಕೊಡಕ್ ಆಗೋದಿಲ್ಲ, ಹಂಗಾಗೇನೆ ನಾನು ಮುಂಚೆನೆ ಹೇಳ್ತಾ ಇದ್ದೀನಿ. ಅಂಡ್ ಇದು ಬೇರೆದ್ರದ್ದು. ಎಸ್, ಇದೊಂದು ಈ ಪ್ರಾಡಕ್ಟ್ ಜೊತೆಗೆ ತಗೋತೀನಿ ಅಂದ್ರೆ 50 ರುಪೀಸ್ ಕಮ್ಮಿ, ಅಥವಾ ಸಿಂಗಲ್ ಆಗಿ ತಗೋತೀರಾ ಅಂದ್ರೆ 500 ರುಪೀಸ್. ಇದು ಬಂದ್ಬಿಟ್ಟು ಮ್ಯಾಟಲ್ಲಿ ಬರುತ್ತೆ, ತುಂಬಾ ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ. ಆಕ್ಚುಲಿ ಇದು ನಾನು ಏನಕ್ಕೆ ತಂದಿದ್ದೀನಿ ಅಂತಂದ್ರೆ ಲಾಂಗ್ ಹಾರಮ್ಗಳನ್ನ ತಗೊಂಡ್ರೆ ಅಲ್ವಾ ಇತ್ತೀಚೆಗೆ, ಅದಕ್ಕೋಸ್ಕರ ಗ್ರೀನ್ ಲಾಂಗ್ ಹಾರಮ್ಗಳಿಗೆ ಅಂತ ನಾನು ತರಿಸಿದ್ದು. ಸಕ್ಕದಾಗಿ ಕಾಣಿಸುತ್ತೆ. ಒಂದು jumka ಮತ್ತೆ ಒಂದು long haram ಹಾಕೊಂಡ್ಬಿಟ್ರೆ ಸಾಕು, ಸಕ್ಕದಾಗಿ ಕಾಣಿಸುತ್ತೆ. ತುಂಬಾ ಹೆವಿ ಕ್ವಾಲಿಟಿ ಕೂಡ ಅಷ್ಟೇ, ಹೆವಿ ಆಗೇನೆ ಇದೆ ಕ್ವಾಲಿಟಿನೂ ಕೂಡ. ಸೊ ಲಕ್ಷ್ಮಿ ಡಿಸೈನ್ ಬರುತ್ತೆ ಇದು. Please ignore my nails, nail polish ಹಾಕಿಲ್ಲ. ಸೊ ಇದನ್ನು ಕೂಡ ಅಷ್ಟೇ ಸಕ್ಕದಾಗಿದೆ. ಅಂಡ್ ಇದ್ರಲ್ಲಿ ನಿಮಗೆ ನಾನ್ ಐಡಲ್ ಕೂಡ ಸಿಗುತ್ತೆ, ಲಕ್ಷ್ಮಿ ಇಲ್ಲದೆ ಇರೋದು ಕೂಡ ಸಿಗುತ್ತೆ. ಸಾರಿ, ಇದು ಲಕ್ಷ್ಮಿ ಇಲ್ಲದೆ ಇರೋದು. ಸೊ ಇದು ಸ್ವಲ್ಪ ಸಿಂಪಲ್ ಆಗಿ ಕಾಣಿಸುತ್ತೆ, ಸ್ವಲ್ಪ ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ ನೋಡಿ, ಈ ತರ ಕಾಣಿಸುತ್ತೆ. ಇದು ಹಾಕಿದ್ರೆ ನನ್ಗೆ ಹಿಂಗ್ ಕಾಣಿಸೋದಿಲ್ವಲ್ಲ, ಬಿಚ್ಚೋದಕ್ಕೆ ಹಿಂಸೆ ಅಂತ ಅನ್ಸುತ್ತೆ ಗೈಸ್. ಅದ್ ಬಿಟ್ರೆ ಇನ್ಯಾವ್ದಿದೆ, ಇದೊಂದು ಪ್ಯಾಟರ್ನ್ ಇದೆ, ಇದು ಕೂಡ ನಾನ್ ಐಡಲ್, ಲಕ್ಷ್ಮಿ ಇಲ್ಲ ಇದ್ರಲ್ಲೂ. ಅಂಡ್ ವಾವ್, ಇದನ್ನು ತುಂಬಾ ಚೆನ್ನಾಗಿದೆ, ಇದನ್ನು ಸಖತ್ತಾಗಿದೆ. ಇದು ಕೂಡ ಲಕ್ಷ್ಮಿ ಇಲ್ಲ. ಅಂಡ್ ಎಸ್, ಇದು ಏಡಿ ಸ್ಟೋನ್ಸ್ ಆಲ್ಮೋಸ್ಟ್ ಲಕ್ಷ್ಮಿ ಇರಲ್ಲ ಗೈಸ್. ಅಂಡ್ ಇದೂ ಲಕ್ಷ್ಮಿ ಇಲ್ಲದೆ ಇರೋದು. ಇಷ್ಟೇನೆ ಎಕ್ಸ್ಟ್ರಾ ನೆತ್ತಿ ಚುಟ್ಟಿಗಳು ಅಂತ ಅಂದ್ರೆ ನೀವು ಇದರಲ್ಲಿ ಯಾವ್ದಾದ್ರು ಬೈ ಮಾಡ್ಬೋದು, ಸೇಮ್ ಪ್ರೈಸ್ ಇರುತ್ತೆ. ಸೊ ನೀವು ನಿಮ್ಮ ಬುಕ್ಕಿಂಗ್ ಕನ್ಫರ್ಮ್ ಮಾಡ್ಕೋಬಹುದು. ಗೈಸ್, ಇವತ್ತು ತೋರಿಸುವಂತಹ ಎಲ್ಲ ಕಲೆಕ್ಷನ್ಸ್ ಡೆಫಿನೆಟ್ಲಿ ನಿಮ್ಗೆ ಇಷ್ಟ ಆಗಿರುತ್ತೆ. ಸೀರಿಯಸ್ ಆಗಿ ಇವತ್ತಿನ ವಿಡಿಯೋ ಮಾಡೋಕ್ಕಂತೂ ತುಂಬಾ ಸುಸ್ತಾಗೋಯ್ತು. Because first video ಮಾಡ್ಕೊಂಡು ಆಮೇಲೆ ನಾನು ವಾಯ್ಸ್ ಕೊಟ್ಕೊಳ್ಳೋದು ಇತ್ತೀಚೆಗೆ ನಂಗೆ ಅಭ್ಯಾಸ ಆಗೋಗ್ಬಿಟ್ಟಿತ್ತು. ಬಟ್ ಇವಾಗ ವಿಡಿಯೋನು ಮಾಡ್ಕೊಂಡು ವಾಯ್ಸ್ನು ಕೊಟ್ಕೊಂಡು ಮೇಂಟೈನ್ ಮಾಡೋದಿಲ್ಲ ಸಿಕ್ಕಾಪಟ್ಟೆ ಕಷ್ಟ ಅಂದ್ರೆ ನನಗೆ ಇವಾಗ ಫೀಲ್ ಆಗ್ತಿದೆ. ಮುಂಚೆ ಥರ ಅಭ್ಯಾಸ ಆಗಿ ಬಿಟ್ಟೋಗ್ಬಿಟ್ಟಿದೆ. ಹಂಗಾಗಿ ಎಸ್, ಇದೇ ಥರ ಹೆಚ್ಚಿಗೆ ಕಲೆಕ್ಷನ್ಸ್ ಗೊತ್ತಾ, ದಯವಿಟ್ಟು ನನ್ನ ಫಾಲೋ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಮತ್ತೆ ಸಿಕ್ಕ ನಾಳೆ ಹೊಸ collection ಜೊತೆ. ಬಾಯ್ ಬಾಯ್.